ಅಮ್ಮ ಬರ್ತಾ ಇದ್ದಾರಂತೆ.
ಹಾಂ, ಬರಲಿ ಬಿಡು, ನಿಧಾನಕ್ಕೆ, ಅರ್ಜೆಂಟ್ ಏನಿಲ್ಲ.
ಅಳಿಯಂದ್ರೆ ಯಾವಾಗ ಬಂದ್ರಿ? ಮನೇಲೆಲ್ಲ ಚೆನ್ನಾಗಿದ್ದಾರಾ? ಮಗಳೇ, ಕಾಫಿ ಗಿಫಿ ಮಾಡಿಕೊಟ್ಟ ಇಲ್ಲಮ್ಮ?
ಮತ್ತೆ ಕುಡ್ದೆ. ಅದೇ ಮದುವೆಗೆ ನಮ್ಮ ಮನೇಲೆಲ್ಲ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಹೇಳಕ್ಕಿಂತ ಬಂದೆ. ಏನು ಗ್ರ್ಯಾಂಡ ಮಾಡೋದು ಬೇಡ ಅಂತೆ, ನಮ್ಮ ಶಾಸಕರು ಸಾಮೂಹಿಕ ವಿವಾಹ ಇಟ್ಕೊಂಡಿಯಾರಲ್ಲ, ಅದರಲ್ಲೇ ಮದುವೆ ಮಾಡೋಣ ಅಂತ ಹೇಳ್ತಾ ಇದ್ರು ನಮ್ಮಪ್ಪ.
ಏನೋ ಸಾಮೂಹಿಕ ವಿವಾಹದಲ್ಲಿ ನಿಮ್ಮ ಮದುವೆ ಮಾಡೋದಾ? ನನ್ನ ಮಗಳು ಗ್ರ್ಯಾಂಡ ಮದುವೆ ಮಾಡೋಣ ಅಂತಿದ್ದೆ, ಇವ್ನು ನೋಡಿದ್ರೆ ಸಾಮೂಹಿಕ ವಿವಾಹದಲ್ಲಿ ಮದುವೆ ಮಾಡೋಣ ಅಂತೀಯಾನೆ. ನೋಡು, ಏನು ದೇವರಿಟ್ಟಂಗೆ ಆಗ್ತೈತೆ. ಹೆಂಗೋ ಒಂದು 4 ಎಕರೆ ಜಮೀನು ಐತೆ, ಒಂದು ಟ್ರ್ಯಾಕ್ಟ್ ಐತೆ, ಎತ್ತು ಮನೆ ಎಲ್ಲ ಐತೆ. ಹಂಗಾಗಿ ಸುಮ್ಮನೆ ಆಗ್ಬೇಕಷ್ಟೆ. ನನ್ನ ಮಗಳು ಹಣೆ ಬರ ಹಂಗೆ ಐತೆ, ಏನು ಮಾಡೋಕ್ಕಾಗ್ತೈತೆ. ಆಯ್ತು ಬಿಡಪ್ಪ, ನಿಮಗೆ ಹೆಂಗೆ ಇಷ್ಟನೋ ಹಂಗೆ ಮದುವೆ ಮಾಡ್ಕೊಳ್ರಿ. ನಿಮ್ಮ ಅಪ್ಪ ಅಮ್ಮ ಹೆಂಗೆ ಹೇಳ್ತಾರೋ ಹಂಗೆ ಮದುವೆ ಮಾಡ್ಕೊಂಡ್ರಾಯ್ತು. ಎಷ್ಟೇ ಆಗಲಿ ನೀವು ಗಂಡಿನ ಕಡೆರಲ್ವಾ, ನೀವು ಹೇಳ್ದಂಗೆ ಆಗಬೇಕು.
ಹಂಗಂದ್ರೆ ಅತ್ತೆ ನಿಮಗೂ ಒಪ್ಪಿಗೆ ಅಲ್ವಾ? ಸಾಮೂಹಿಕ ಮದುವೆ ಆಗೋದ್ರಿಂದ ನಿಮಗೇನು ಪ್ರಾಬ್ಲಮ್ ಇಲ್ಲ ತಾನೇ?
ಇಲ್ಲ ಕಣಪ್ಪ, ಹೇಳಿದ್ನಲ್ಲ, ನೀವು ಗಂಡಿನ ಕಡೆ ಹೆಂಗೆ ಹೇಳ್ತೀರೋ ಹಂಗೆ.
ಹಂಗಾರೆ ಸಾಯಂಕಾಲ ನೀವು ಮತ್ತೆ ರೇವತಿ ಇಬ್ಬರು ಬಟ್ಟೆ ತೆಗಿಯಕ್ಕೆ ಬಂದ್ಬಿಡ್ರಿ ಅತ್ತಮ್ಮ. ಇವತ್ತೇ ಮದುವೆ ಬೇಕಾಗಿರೋ ಬಟ್ಟೆ ಬೇರೆ ಎಲ್ಲದೂ ತೆಗಿಬೇಕು ಅಂತ ನಮ್ಮ ಅಪ್ಪ ಅವ್ವ ಇಬ್ಬರು ಹೇಳಿದ್ದಾರೆ. ರವಿಕೆ ಹೊಲ್ಸ್ಕೊಳ್ಳೋಕ್ಕೆ ತುಂಬ ಟೈಮ್ ಬೇಕಲ್ವಾ, ಅದಕ್ಕೆ ಇವತ್ತೇ ಎಲ್ಲನೂ ತೆಗಿಯೋಣ. ನೀವೇನು ಖರ್ಚು ಮಾಡೋದು ಬೇಕಿಲ್ಲ ಅತ್ತಮ್ಮ, ಮನೆಯವ್ರ ಕಡೆಯಿಂದ ಮದುವೆಗೆ ಬಟ್ಟೆ ತೆಗಿತಾರಂತೆ.
ಸರಿ ಕಣಪ್ಪ, ಸಂಜೆ ಬರ್ತೀವಿ. ಎಲ್ಲಿ ಬರಬೇಕು ಅಂತ ಫೋನ್ ಮಾಡಿ ಹೇಳು.
ರೇವತಿ, ನಾನು ಇನ್ನು ಹೋಗಿ ಬರಲ್ಲ ಹಂಗಾರೆ, ಸಂಜೆ ಸಿಗೋಣ. ಬೇಗ ಬಂದ್ಬಿಡಿ ಆಯಿತಾ?
ಹ್ಞೂ ಸರಿ, ಬಾಯ್.
ನಮಸ್ಕಾರ ಬಿಗ್ರೆ, ಬರೋಕ್ಕೇನು ತೊಂದರೆ ಆಗಲಿಲ್ಲ ತಾನೇ?
ಏ ಇಲ್ಲ ಇಲ್ಲ, ನಾವು ಹೋಗೋಣ ಅಂತ ಜಲ್ದಿನೇ ಹೊರಟಿದ್ವಿ. ನಿಮ್ಮ ಮಗಳು ನಮ್ಮ ಮಗಂಗೆ ಫೋನ್ ಮಾಡಿ ಹೇಳಿದ್ರಂತೆ ಇದೇ ಅಂಗಡಿಗೆ ಬರಬೇಕು ಅಂತ, ಹಂಗಾಗಿ ಬೇಗ ಹೊರಟಿದ್ವಿ.
ಹ್ಞೂ ಸರಿ, ಬರ್ರಿ, ಬೇಗ ಒಳಗಡೆ ಹೋಗೋಣ. ಮದುವೆ ಬಟ್ಟೆ ತೆಗಿಯೋದು ತುಂಬ ಲೇಟ್ ಆಗುತ್ತೆ ಹೆಣ್ಮಕ್ಳು ಕಾಲದಲ್ಲಿ.
ಅಪ್ಪ, ದೀಪ್ತಿ ಬರ್ಲಿಲ್ವಾ?
ಹಾಂ, ಬರ್ತೀನಿ ಅಂತ ಹೇಳಿದಲ್ ಕಣಮ್ಮ, ಬಂದ್ಬಿಡ್ತಾಳೆ. ಕಾಲೇಜ್ ಮುಗಿಸ್ಕೊಂಡು ಹಿಂಗೆ ಬರೋಕ್ಕೆ ಹೇಳಿದ್ದೀನಿ, ಬರ್ತಾಳೆ. ಬನ್ನಿ, ನಾವೆಲ್ಲ ಒಳಗಡೆ ಹೋಗೋಣ.
ಇವ್ರೇನತ್ತೆ ಎಷ್ಟೊತ್ತಾದ್ರೂ ಬಂದಿಲ್ಲ. ಇನ್ನು ಒಳಗಡೆ ಹೋಗ್ದಂಗೆ ಇನ್ನೂ ಎಷ್ಟೊತ್ತು ಕಾಯೋದಿಲ್ಲ ಹೊರ ನಿಂತ್ಕೊಂಡು ನೋಡ್ತಾರಲ್ಲ, ಏನು ಅನ್ಕೊಂತಾರೆ ಹೇಳು.
ಎಲ್ಲ ಮೂಡ್ಲಿ, ರವ್ವನು ಹುಡ್ಗಿನೂ ಬರಲೇ ಇಲ್ಲ ಇನ್ನುವಾ.
ಅಪ್ಪ, ಫೋನ್ ಮಾಡಿದ್ದೀನಿ, ಬಂದ್ಬಿಡ್ತಾರಂತ ಇವಾಗ. ಇನ್ನೇನು ಹೊರಟಿದ್ದೀವಿ, ಬರ್ತಾ ಇದ್ದೀವಿ ಆಟೋದಲ್ಲಿ ಅಂತ ಹೇಳಿದರು.
ಮೇಗ್ ಸರಿಯಾಗಿ ಬರಬೇಕು ಅನ್ನೋದೇ ಇಲ್ಲ ಇವಕ್ಕೆ. ಇವು ಶೃಂಗಾರ ಮಾಡ್ಕೊಂಡು ವಯ್ಯಾರ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಆಯ್ತು ಕತೆ, ಸಂಜೆ ಆಗ್ತೈತಿ.
ಏ ಅಮ್ಮ, ಸುಮ್ಮನಿರಮ್ಮ, ಬರ್ತಾರದು ಯಾಕಂಗಾಡ್ತೀಯ?
ಕೃಷ್ಣ.
ಇಷ್ಟು ತನಕ ಬರೋದು ರೇವತಿ? ಅತ್ತೆಮ್ಮ, ಇಷ್ಟು ತನಕನ ಬರೋದು? ಬೇಗ ಬೇಗ ಹೊರಟು ಬರ್ರಿ ಅಂತ ಹೇಳಿದ್ದೆ ತಾನೆ. ನಾವು ಬಂದು ಎಷ್ಟೋ ತನಕ ಆಯಿತು ಇಲ್ಲಿ ಕಾಯಕ್ಕೆ ಹಿಡ್ದು.
ದಣ್ಯರ ಮನೆಗೆ ಸ್ವಲ್ಪ ಕೆಲಸ ಇತ್ತು ಕಣಪ್ಪ, ಮುಗಿಸ್ಕೊಂಬರೋಷ್ಟೊತ್ತಿಗೆ ಇಷ್ಟೊತ್ತಾತು.
ಸರಿ ಸರಿ, ಬರ್ರಿ ಹೋಗೋಣ, ಟೈಮ್ ಆಗ್ತಿತ್ತು. ಒಳಗಡೆ ಹೋಗಿ ಯಾವ್ಯಾವ ಬಟ್ಟೆ ಬೇಕು ತಗೊಬರ್ರಿ.
ಅತ್ತೆ, ಈ ಹುಡುಗಿ ಇಲ್ಲಿಗೂ ಇಂಥದ್ದೇ ಹಾಕೊಂಬೈತಲ್ಲತ್ತೆ ಬಟ್ಟೆಯಾ? ಈಗ್ರೆ ಚೆನ್ನಾಗಿದ್ದೀರಾ? ಹ್ಞೂ, ನಾವು ಚೆನ್ನಾಗಿದ್ದೀವಿ. ಜಲ್ದಿ ಬರ್ರಿ, ಒಳಗಡೆ ಹೋಗೋಣ, ಟೈಮ್ ಆಗ್ತೈತಿ.
ರೇವತಿ, ನೀನು ಈ ಥರ ಡ್ರೆಸ್ಗಳು ಏನಾದರೂ ತಗೊಳ್ತೀಯ? ಲಾಂಗ್ ಡ್ರೆಸ್ಗಳು ನಿಂಗೆ ಯಾವ ಥರ ಬೇಕೋ ಆ ಥರ ತಗೋ. ನಮ್ಮ ಅಪ್ಪಂಗೆ ನಾನು ಕೊಡಿಸ್ತೀನಿ. ನೀನೇನು ದುಡ್ಡಿಗೆಲ್ಲ ಲೆಕ್ಕ ಹಾಕೋಕೆ ಹೋಗ್ಬೇಡ.
Thank you Krishna. ನಂಗೆ ಈ ಥರ ಲಾಂಗ್ ಡ್ರೆಸ್ಗಳಂದರೆ ತುಂಬ ಇಷ್ಟ ಗೊತ್ತಾ? ಮದುವೆಗೆಲ್ಲ ಲೆಹೆಂಗ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ?
ನಿನಗೆ ಅವೆಲ್ಲ ಗೊತ್ತಾಗಲ್ಲ ರೇವತಿ, ನಿನಗೆ ಯಾವ ಬೇಕು ನೀನು ತಗೋ.
ಅಮ್ಮ, ಇಲ್ಲಿ ಬಾ ಇಲ್ಲಿ. ಏನಂತೆ ಇವಳು ಈ ಥರ ಬಟ್ಟೆ ಹಾಕಂತಾಳಂತೆ ಮದುವೆಗೆಲ್ಲ? ಹಾಕೊಂಡ್ರೆ ಜನ ಏನಂತಾರೆ ಹೇಳು?
ಹ್ಞೂ ಕಣಮ್ಮಿ, ಸೀರೆ ನೋಡೋಣ ಅಂತಂದರೆ ಈ ಹುಡುಗಿ ಅಂತ ನೋಡಕ್ಕೆ ಬಂದಿದ್ದೆ. ರೀ ಬೀಗ್ರೆ, ಅಲ್ಲಿ ಸೀರೆ ನೋಡೋಣ ಬನ್ನಿ. ಇವೆಲ್ಲ ಡ್ರೆಸ್ಸು ಹುಡುಗಿರ್ ಹಾಕೋಣ ಅಂತವು. ಇಲ್ಲ ಬೀಗ್ರೆ, ನನ್ನ ಮಗಳಿಗೆ ವಯಸ್ಸಾಗಿತ್ತ ಮತ್ತೆ ಮದುವೆಗಳು ಇಂಥ ಡ್ರೆಸ್ ಹಾಕಂತೀನಿ ಅಂತಿದ್ದಾಳೆ.
ರಾಮಣ್ಣರೇ.
ಓ, ನೀವು ಚಂದ್ರನವರು, ಏನಿಲ್ಲಿ?
ನಮ್ಮ ಮಗನ ಮದುವೆಗೆ ಬಟ್ಟೆ ತೆಗಿಯಕ್ಕೆ ಬಂದಿದ್ವಿ ಕಣ್ರಿ, ನೀವೇನಿಲ್ಲಿ?
ಓವೆ, ನಮ್ಮ ಮಗಳು ಮದುವೆಗೆ ಬಟ್ಟೆ ತೆಗಿಯೋಣ ಅಂತ ಬಂದಿದ್ವಿ. ಇವರೇ ನೋಡ್ರಿ ನಮ್ಮ ಬೀಗರು, ಹೆಸರು ರವಿಕುಮಾರ್ ಅಂತ. ಇವ್ರು ಮನೆ ಕಡೆ ಎಲ್ಲ ಚೆನ್ನಾಗಿದ್ದಾರೆ, ತೋಟದ ಕೆಲಸ ಮಾಡ್ತಾರೆ. ಅಲ್ಲಿ ನಿಂತು ಹೇಳಲ್ಲ, ಅವಳೇ ನನ್ನ ಮಗಳು, ಅವರೇ ನಮ್ಮ ಅಳಿಯಂದ್ರು.
ಓ ಹೌದಾ, ಭಾಳ ಖುಷಿ ಆಯ್ತು ಬಿಡ್ರಿ. ನೀವು ಇಲ್ಲಿ ಸಿಗ್ತೀರ ನಾವು ಅನ್ಕಂಡೇ ಇರಲಿಲ್ಲ. ಹೆಂಗೋ ಎಲ್ಲ ಒಂದೇ ತಗೊ ಬಂದಿದ್ವಿ ಬಟ್ಟೆ ತೆಗಿಯೋಕ್ಕೆ.
ಹೌದೌದು, ಇಬ್ಬರು ಮಕ್ಕಳು ಮದುವೆದು ಒಂದೇ ಸರಿ ಫಿಕ್ಸ್ ಆಗಿತ್ತೆ.
ನೋಡ್ತಾ ಇರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯಾಸ್ ಕಾರ್ಟೂನ್ ಮಾಡೋ ಸಬ್ಸ್ಕ್ರೈಬ್ ನಮ್ಮ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.